ಆತ್ಮೀಯ ವಿದ್ಯಾರ್ಥಿಗಳೇ, ಆರನೇ ತರಗತಿಯ ಒಂದನೇ ಅಧ್ಯಾಯ ಆಹಾರದ ಘಟಕಗಳು ವಿಜ್ಞಾನ ವಿಷಯ. ಇಲ್ಲಿ ಈ ಅವಧಿಯೊಳಗೆ ನಾವು ಕೊಬ್ಬಿನ ಪರೀಕ್ಷೆಯನ್ನು ಮಾಡೋದಕ್ಕೆ ಎಲ್ಲರೂ ರೆಡಿಯಾಗಿ ನಿಂತೇವೆ, ಹೌದಲ್ಲ? ಇದಕ್ಕೆ ಯಾವ್ಯಾವ ಆಹಾರ ಪದಾರ್ಥ ತೊಗೊಂಡಿರಪ್ಪ ಕೊಬ್ಬಿನ ಪರೀಕ್ಷೆಗೆ?
ಆಲೂಗಡ್ಡೆ ರೀ, ಕೊಬ್ಬರಿ, ಶೇಂಗಾ ರೀ, ಬದಾಮಿ ರೀ, ಗೋಡಂಬಿ ರೀ, ಎಳ್ಳು ರೀ.
ಎಳ್ಳು, ಈ ಎಲ್ಲ ಆಹಾರ ಪದಾರ್ಥಗಳನ್ನ ತೊಗೊಂಡ್ರಿ. ಇದ್ರೊಳಗೆ ಕೊಬ್ಬು ಐತೆ ಇಲ್ಲ ಅಂತ ಪರೀಕ್ಷೆ ಮಾಡಾಕತ್ತೀರಿ, ಹೌದಲ್ಲ? ಹೆಂಗೆ ಪರೀಕ್ಷೆ ಮಾಡ್ಬೇಕಂದ್ರೆ ಇದನ್ನ ಈ ಒಂದು ಆಹಾರ ಪದಾರ್ಥವನ್ನು ಬಿಳಿ ಹಾಳಿ ಒಳಗೆ ತೊಗೊಂಡ್ರಲ್ಪ, ಇದನ್ನ ಹಿಂಗೆ ಸುತ್ತಬೇಕು. ಸುತ್ತಿ ಒಂದು ಕಲ್ಲಿನಿಂದ ಅಥವಾ ಯಾವುದಾದ್ರೂ ಒಂದು ಭಾರವಾದ ವಸ್ತುವಿನಿಂದ ನಿಧಾನವಾಗಿ ಹಾಳಿ ಹರಿಲಾರ್ದಂಗೆ ಜಗ್ಬೇಕು, ಜಜ್ಬೇಕು. ಮಾಡ್ತೀರಾ? ಜಜ್ಜಿಂದ ಮುಂದೆ ಏನು ಅನ್ನೋದನ್ನ ಆಮ್ಯಾಗ ಹೇಳ್ತೀನಿ ನಾನು. ಹಾಂ, ಎಸ್, ಸ್ಟಾರ್ಟ್ ಮಾಡಪ್ಪ. ಇದನ್ನ ಜಜ್ಜ ಹಾಳಿ ಒಳಗೆ ಸುತ್ತಿ ನಿಧಾನವಾಗಿ ಜಜ್ಜ, ಹಾಳಿ ಹರಿಬಾರ್ದು. ಹಾಂ, ಹಾಳಿ ಹರಿಲಾರ್ದಂಗೆ ಎಚ್ಚರಿಕೆ ವಹಿಸ್ಬೇಕ. ಹಾಂ, ಜಜ್ಜಿದೆ. ಎಸ್, ಈಗ ನೋಡ್ರಿ ಇಲ್ಲಿ ಆ ಆಹಾರ ಪದಾರ್ಥವನ್ನು ಬಿಳಿ ಹಾಳಿ ಒಳಗೆ ಜಜ್ಜಿನಿಲ್ಲವ ಈಗ. ಹಾಂ, ಇಲ್ಲೇ ಈ ಆಹಾರ ಪದಾರ್ಥವನ್ನು ಸ್ವಲ್ಪ ಸೈಡಿಗೆ ಸರಿಸ್ರಿ. ಸರಿಸಿ ಇಲ್ಲಿ ನೋಡ್ರಿ, ಲಕ್ಷ ಕೊಡ್ರಿ. ಇಲ್ಲಿ ಎಣ್ಣೆ ಕಲೆ ಐತಿ ಇಲ್ಲಿ, ಹೌದಲ್ಲ? ಎಣ್ಣೆ ಕಲೆ ಇದ್ರೆ ನಾವೇನಂತ ನಿರ್ಧರಿಸ್ಬೇಕು? ಅದ್ರೊಳಗೆ ಕೊಬ್ಬು ಐತಿ, ಕೊಬ್ಬರಿ ಒಳಗೆ ಕೊಬ್ಬು ಐತಿ ಅಂತ ನಿರ್ಧರಿಸ್ಬೇಕು. ಎಣ್ಣೆ ಕಲಿ ಬಂದ್ರೆ ನಾವು ಆಹಾರ ಪದಾರ್ಥವನ್ನು ಜಜ್ಜಿದ ನಂತರ ಆ ಹಾಳಿ ಒಳಗೆ ಎಣ್ಣೆ ಕಲಿ ಮೂಡಿದ್ರೆ ಕೊಬ್ಬು ಐತಿ ಅಂಥೇಳಿ ನಿರ್ಧರಿಸ್ಬೇಕು. ಈ ಎಣ್ಣೆ ಕಲಿನ ನೀವು ಲೈಟಿಗೆ ಹಿಡಿದ್ರೆ ಅಂತಂದ್ರೆ ಮಂದವಾದ ಬೆಳಕು ಕಾಣಿಸ್ತೈತಿ ಇದ್ರಾಗ, ಹೌದಾ? ಕಾಣಿಸಲ್ಲ ತಮ್ಮ? ನೋಡ, ಆದ್ರೆ ಎಣ್ಣೆ ಕಲಿಗೊಳಗೆ ಹಾಸಿ ನೋಡಿದ್ರಂದ್ರೆ ಮಂದವಾದ ಬೆಳಕು ಕಾಣಿಸ್ತೈತಿ. ಹಂಗಾಗಿ ಕೊಬ್ಬರಿ ಒಳಗೆ ಕೊಬ್ಬು ಐತಿ ಅಂತ ನಿರ್ಧರಿಸ್ಬೇಕು. ಅದೇ ರೀತಿ ನೀವು ಉಳಿದ ಎಲ್ಲ ಪದಾರ್ಥಗಳನ್ನು ಒಬ್ಬೊಬ್ರು ಒಬ್ಬೊಬ್ರು ಒಬ್ಬೊಬ್ರ ನಿಮಗೆ ಏನು ಕೊಟ್ಟಿರ್ತಲ್ಲ ಅದರಲ್ಲೇ ನಿಧಾನವಾಗಿ ಜಜ್ಜ್ರಿ, ಮಡಚಿ. ಹಾಂ, ನೀವೊಬ್ಬ ಆಲೂಗಡ್ಡೆ ಜಜ್ಜಪ್ಪ. ಹಾಂ, ಎಸ್, ಈಗ ಎಲ್ಲರೂ ಅವನ್ನ ಹಾಳಿ ಸುತ್ತಿ ಜಜ್ಜಿದ್ರು ಹೌದಲ್ಲ? ಈಗ ನೋಡ್ರಿ, ಸರಿಯಾಗಿ ವೀಕ್ಷಣೆ ಮಾಡ್ರಿ. ಆ ಬಿಳಿ ಹಾಳಿ ಒಳಗೆ ಈ ಎಳ್ಳು ಜಜ್ಜಿರಿ, ಎಳ್ಳು ಎಣ್ಣೆ ಕಲಿ ಮೂಡೈತಿಲ್ಲ, ಕೊಬ್ಬರಿ ಎಣ್ಣೆ ಕಲಿ ಮೂಡೈತಿ, ಇದು ಶೇಂಗಾದ ಎಣ್ಣೆ ಕಲಿ ಮೂಡೈತಿ, ಮತ್ತು ಇದು ಬಾದಾಮಿ ಎಣ್ಣೆ ಕಲೆ ಮೂಡೈತಿ, ಇದು ಗೋಡಂಬಿ ಎಣ್ಣೆ ಕಲೆ ಮೂಡೈತಿ, ಇದು ಆಲೂಗಡ್ಡೆ. ಆಲೂಗಡ್ಡೆದು ಇದು ಕಲಿ ಐತಿಲ್ಲ, ಇದು ಎಣ್ಣೆ ಕಲಿ ಏನು ಇದು? ಹೌದಲ್ಲ, ನೀರಿಂದ ಇದು, ಹೌದಲ್ಲ? ಅದ್ರಾಗಿರೋ ನೀರು ಇದು ಇನ್ನೊಂದು ಸ್ವಲ್ಪ ಹೊತ್ತು ಬಿಸಿಲಿಗಿಟ್ರೆ ಹೋಗ್ಬಿಡ್ತೈತೆ ಅದು. ಹಾಗಾಗಿ ಈಗ ಆಲೂಗಡ್ಡೆ ಐತಲ್ಲ ಇದು, ಇದು ಕೊಬ್ಬಿಲ್ಲ ಅದ್ರಾಗ. ಮತ್ತು ಇದನ್ನ ಎಣ್ಣೆ ಕಲಿ ಅನ್ಕೋಬೇಡ್ರಿ, ಅದು ನೀರಿನ ಅಂಶ ಅದು. ಅದನ್ನ ಇನ್ನೊಂದು ಸ್ವಲ್ಪ ಹೊತ್ತು ನಾವು ಬಿಸಿಲಿಗೆ ಹಿಡಿದ್ವಿ ಅಂದ್ರೆ ಅದು ಈ ಕಲಿ ಐತಲ್ಲ ಹೋಗ್ಬಿಡ್ತೈತಿ ಇದು. ಇವು ಅದಾವಲ್ಲ, ಇವು ಕಲಿಗಳು ಹೋಗೋದಿಲ್ಲ ಇವು. ನೀವು ಬೇಕಾದಷ್ಟು ಬಿಸಿಲಿಗೆ ಇಟ್ಟರು ಹೋಗೋದಿಲ್ಲ ಇವು. ಹಾಗಾಗಿ ಇವು ಏನಂದ್ರೆ ಈ ಎಲ್ಲ ಆಹಾರ ಪದಾರ್ಥದೊಳಗೆ ಕೊಬ್ಬು ಐತಿ ಅಂತ ನಿರ್ಧರಿಸ್ಬೇಕು, ಗೊತ್ತಾತ? ಎಳ್ಳು, ಕೊಬ್ಬರಿ, ಶೇಂಗಾ, ಬಾದಾಮಿ, ಗೋಡಂಬಿ ಇವು ಕೊಬ್ಬು ಇರ್ತಕ್ಕಂಥ ಆಹಾರ ಪದಾರ್ಥಗಳು. ಆಲೂಗಡ್ಡೆ ಒಳಗೆ ಕೊಬ್ಬು ಇಲ್ಲ. ಈ ರೀತಿ ಕೊಬ್ಬಿನ ಪರೀಕ್ಷೆಯನ್ನು ಮಾಡ್ಬೇಕು, ಗೊತ್ತಾತ? ಎಲ್ಲರಿಗೂ ಧನ್ಯವಾದಗಳು.